ಫ್ರೆಂಡ್ಸ್, ನಾನು BK Free Classes Bahubali sir ಮಾತಾಡೋದು. ಭಾಳಷ್ಟು ಜನ ಈಗಾಗಲೇ ಗೊತ್ತಾದಂಥ ವಿಷಯ ಏನಂತಪ್ಪ ಅಂದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮುಂದಿನ ಒಂದು ನೇಮಕಾತಿಗೆ ಒಂದು ಬಾರಿ ಮಾತ್ರ ಏಜ್ ರಿಲ್ಯಾಕ್ಸೇಷನ್ ಕೂಡ ಮಾಡಿದ್ದಾರೆ. ಕೆಲವೊಂದು ಒಂದು ಕಾಲ್ಫಾರ್ಮ್ಗೆ ಎಸ್ ಎಸ್ ಎಲ್ ಸಿ ಬಿಟ್ಟು ಪಿ ಯು ಸಿಗೆ ಮಾಡಿದ್ದಾರೆ. ಸೊ ಅವುಗಳ ಬಗ್ಗೆ ಡೀಟೇಲಾಗಿ ಇಲ್ಲಿ ಅವರು ಹೊರಡಿಸಿದಂಥ ಒಂದು ಆದೇಶದ ಮೂಲಕ ನಿಮಗೆ ಹೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. Okay, done. ಅದೇ ರೀತಿ ಯಾರನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ, ಮುಂದಿನ ವಿಡಿಯೋಗಾಗಿ ನಿಮಗೆ ನೋಟಿಫಿಕೇಷನ್ ಬಂದೇ ಬರುತ್ತೆ. Okay, done. ಅದೇ ರೀತಿ ಈಗಾಗಲೇ ನಮ್ಮ ರಾಜ್ಯದಲ್ಲಿ ಬಹಳಷ್ಟು ಜನ ಎಲ್ಲರೂ ಸೇರಿದಂತೆ ಮೊನ್ನೆ ಧಾರವಾಡದಲ್ಲಿ ನಾವು ಸ್ಟ್ರೈಕನ್ನು ಮಾಡಿದ್ದೀವಿ. ಓಕೆ, ಅದರ ಪ್ರತಿಫಲವಾಗಿ ನಮಗೂ ಭಾಳಷ್ಟು ಜನ ನಿರುದ್ಯೋಗದಿಂದ ಬಳಲ್ತಾ ಇದ್ದೀವಿ. ಸೊ ಆ ನಿರುದ್ಯೋಗಕ್ಕಾಗಿ ಭಾಳಷ್ಟು ಜನ ಏನಾಗಿತ್ತಪ್ಪ ಅಂದ್ರೆ ನೊಂದಿದ್ದರು. ಭಾಳಷ್ಟು ನಮಗೆ ಏಜ್ ರಿಲ್ಯಾಕ್ಸೇಷನ್ ಮಾಡಬೇಕಾಗಿತ್ತು, ಅವರು ಮಾಡಿರಲಿಲ್ಲ, ಕಾಲ್ ಕಾಲ್ಫಾರ್ಮ್ ಕೂಡ ಮಾಡಿರಲಿಲ್ಲ. ಸೊ ಎರಡು ಲಕ್ಷ ಚಿಲ್ಲರೆ ಕೂಡ ನಮ್ಮಲ್ಲಿ ವೇಕೆನ್ಸಿ ಇದಾವೆ. ಸೊ ಅವುಗಳನ್ನೆಲ್ಲ ಕಾಲ್ ಆಗೋದಿಲ್ಲ, ಸ್ವಲ್ಪ ಮಟ್ಟಿಗೆ ಕಾಲ್ ಫಾರ್ಮ್ ಮಾಡ್ತಾರೆ ಸದ್ಯದಲ್ಲೇ. ಸೊ ಅವುಗಳಿಗೆ ಯಾವ ರೀತಿ ಮಾಡ್ತಾರೆ ಅಂತೇಳಿ ನೋಡ್ತಾ ಹೋಗೋಣ. Okay, done. Okay, ಈಗ ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ಏನೇನು ಮಾಡಿದ್ದಾರೆ ನೋಡ್ತಾ ಹೋಗೋಣ. ಆದೇಶವನ್ನು ಹೊರಡಿಸಿರ್ತಾರೆ. ಫಸ್ಟಿಗೆ ಎರಡು ವರ್ಷಗಳವರೆಗೆ ಮಾಡಿದರು, ನಮಗೆ ಇಪ್ಪತ್ತೇಳರವರೆಗೆ ರಿಲ್ಯಾಕ್ಸೇಷನ್ ಎರಡು ವರ್ಷಗಳ ಸಡಿಲಿಕೆ ಅಂತೇಳಿ ಇಲ್ಲಿ ನೋಡ್ತಾ ಇದ್ರಿ ನೀವು. ಸೊ ನಮ್ಗೆ ಎರಡು ವರ್ಷಗಳಿಲ್ಲ, ಭಾಳಷ್ಟು ನಮ್ಮ ರಿಕ್ವೆಸ್ಟ್ ಮತ್ತು ಸ್ಟ್ರೈಕ್ ಮೂಲಕ ನಮಗೆ ಒಂದು ರೀತಿ ಅವರಿಗೆ ಹೇಳಿದಾಗ ಅವ್ರು ಏನು ಮಾಡಿದರು, ಒಂದು ಬಾರಿ ಮಾತ್ರ ವಯೋಮಿತಿಯಲ್ಲಿ ಮೂರು ವರ್ಷಗಳ ಸಡಿಲಿಕೆ ಮಾಡಿದ್ದಾರೆ. ಅಂದ್ರೆ ಮೂವತ್ತ್ಮೂರು ವರ್ಷಗಳು ಕೊನೆಯ ಏಜ್ ಆಗಿರುತ್ತೆ. ಸೊ ಈ ರೀತಿ ಇಂದು ಆದೇಶವನ್ನು ಹೊರಡಿಸಿದ್ದಾರೆ. ಸೊ ಈಗಾಗಲೇ ನೀವು ಸಿದ್ಧತೆಗಳನ್ನು ಪ್ರಾರಂಭಿಸಿ, ಯಾಕಂತಂದ್ರೆ ಯಾವಾಗ ಕಾಲ್ ಆಗ್ತದೆ ಹೇಳೋಕ್ಕಾಗಲ್ಲ. ಸೊ ಆದಷ್ಟು ಬೇಗ ಮಾಡ್ತಾರೆ, ಯಾಕಂದ್ರೆ ವಿದ್ಯಾರ್ಥಿಗಳ ಒಂದು ಬೇಡಿಕೆ ಆಗಲಿ ಒಂದು ಒಂದು ತ ಒಂಥರ ಮಟ್ಟಿಗೆ ಈಡೇರಿದಂಗೆ ಆಗಿದೆ. ಸೊ ಇನ್ನು ನಮಗೇನು ಕಾಲ್ಫಾರ್ಮ್ ಬೇಕಾಗಿದೆ. ಸೊ ಅವುಗಳು ಆಗುವಷ್ಟಿಗೆ ನೀವೇನು ಮಾಡಬೇಕು, ಪ್ರಿಪ್ರೇಷನನ್ನು ಸ್ಟಾರ್ಟ್ ಮಾಡಬೇಕು. ಓಕೆ, ನಮ್ಮದು ಕೆಲವೊಂದು ಯಾವುದಂತ ಬಂದ್ರೆ ಕೆ ಎಸ್ ಆರ್ ಪಿ ಮತ್ತು I R ಬಿಯನ್ನು ಅಲ್ಲಿ ಎಸ್ ಎಸ್ ಎಲ್ ಸಿ ನಮ್ಮದು ಏನಿತ್ತು ಮಿನಿಮಮ್ ಎಜುಕೇಷನ್ ಅಂತಿತ್ತು. ಸೊ ಅವರಿಗೆ ಎಸ್ ಎಸ್ ಎಲ್ ಸಿಯನ್ನು ತೆಗೆದು ಏನಪ್ಪ ಮಾಡಿದ್ದಾರೆ, ಪಿ ಯು ಸಿ ಅಂತೇಳಿ ಮಾಡಿದ್ದಾರೆ. ಓಕೆ, ಅದು ಕೂಡ ಅವರು ಆದೇಶವನ್ನು ಹೊರಡಿಸಿದ್ದಾರೆ. ಕೆ ಎಸ್ ಆರ್ ಪಿ ಮತ್ತು I R B ಅಂತೇಳಿ ಅವರು ಮೆನ್ಷನ್ ಕೂಡ ಮಾಡಿದ್ದಾರೆ. ಇಲ್ಲಿ ನಮ್ಮದೇ ಅಗತ್ಯವಿರುವಂತಹ ಏನಪ್ಪ ಎಜುಕೇಷನ್ ಅಂತೇಳಿ ಪಿ ಯು ಸಿ. ಸೊ ಈಗಾಗಲೇ ಭಾಳಷ್ಟು ಜನ ಕಾಯ್ತಾ ಇದ್ದೀರಿ ನೋಡಿ, ಏನಪ್ಪ ಹೊಸ ಒಂದು ನೋಟಿಫಿಕೇಷನ್ಗೋಸ್ಕರ. ಆದಷ್ಟು ಬೇಗ ಪಿ ಸಿ ಹಾಗೂ ಪಿ ಸಿ ಹಾಗೂ ಪಿ ಎಸ್ ಐ, ಅದೇ ರೀತಿ ಇನ್ನಿತರ S D A, F D A ಇನ್ನಿತರ ಪೋಸ್ಟ್ಗಳು ನಿಮಗೆ ಖಾಲಿ ಅದಾವೆ, ಅವುಗಳನ್ನೆಲ್ಲ ಆದಷ್ಟು ಬೇಗ ಕಾಲ್ಫಾರ್ಮ್ ಮಾಡ್ತಾರೆ. ಸೊ ಸದ್ಯದಲ್ಲಿ ನೀವು ಎಲ್ಲರೂ ರೆಡಿಯಾಗಿರಿ. ಓಕೆ, ಮತ್ತು ಇದೇ ರೀತಿ ಕ್ಲಾಸನ್ನು ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಕರೆಂಟ್ ಅಫೇರ್ಸ್ ಕೂಡ ಭಾಳಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಅವುಗಳನ್ನ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಮನ್ ಮತ್ತು ಇದೇ ರೀತಿ ಕ್ಲಾಸನ್ನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಆದಷ್ಟು ಬೇಗ ಎಲ್ಲರೂ ರೆಡಿಯಾಗಿರಿ. ಓಕೆ, ಇನ್ನೂ ಯಾರು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಜೈ ಹಿಂದ್.